ಅದು ಫೌಂಡೇಶನ್ ಸನ್ಮಾನ್ಯ
ನೀವಿನ್ನು ಎರಡು ವರ್ಷ ವೆಯ್ಟ್ ಮಾಡಿ.
ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂಥ ವಿಶೇಷ ಕಾರ್ಯಕ್ರಮ. ಎಸ್ ಟಿ ಸೋಮಶೇಖರ್ ಮಾತಾಡೋಕ್ಕೆ ಫೌಂಡೇಶನ್ ಯಾರು ಗೊತ್ತಾ? ಎಸ್ ಟಿ ಸೋಮಶೇಖರ್ ಮಾತಾಡೋಕ್ಕೆ ಫೌಂಡೇಶನ್ ಯಾರು ಗೊತ್ತಾ ಅನ್ನುವ ಮೊದಲನೆಯ ವಿಷಯ. ಎರಡನೇದು, ಎರಡು ವರ್ಷ ವೆಯ್ಟ್ ಮಾಡಿ ಇನ್ನೊಂದು ವಿಷಯ. ಏನಿದು? ಎರಡು ವಿಷಯಗಳು ಹತ್ತಿರವಾಗಿದ್ದಾವೆ, ಆದರೆ ಎರಡು ವಿಷಯಗಳು ಒಂದಕ್ಕೊಂದು ತಾಳೆ ಆಗ್ತಾ ಇಲ್ವಾ, ಅಥವಾ ಎರಡು ಬೇರೆ ಬೇರೆಯಾ ಅನ್ನುವಂಥ ಆಲೋಚನೆ ನಿಮಗೆ ಬರ್ತಾ ಇರಬಹುದು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ, ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಇವತ್ತು ನಿಂತು ಮಾತನಾಡೋದಕ್ಕೆ ಫೌಂಡೇಶನ್ ಯಾರು ಗೊತ್ತಾ ಅನ್ನುವ ಪ್ರಶ್ನೆಯಿಂದ ನಾನು ಈ ಸುದ್ದಿಯನ್ನು ಆರಂಭ ಮಾಡ್ತಾ ಇದ್ದೇನೆ. ಯಶವಂತಪುರ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಎರಡು ಬಾರಿ ಪರಾಭವಗೊಂಡರು. ಈಗ ನಾಲ್ಕನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಒಮ್ಮೆ ಭಾರತೀಯ ಜನತಾ ಪಕ್ಷಕ್ಕೆ ಹೋಗಿ ಸಹಕಾರ ಸಚಿವರಾಗಿ ಇಡೀ ರಾಷ್ಟ್ರದಲ್ಲೇ ಸಾಕಷ್ಟು ಸಹಕಾರ ಕ್ಷೇತ್ರದ ಕಾರ್ಯವನ್ನು ಮೆಚ್ಚಿಕೊಳ್ಳುವಂಥ ಕೆಲಸವನ್ನು ಸೋಮಶೇಖರ್ ಅವರು ಮಾಡಿದರು. ಬಿ ಜೆ ಪಿಗೆ ಕೆಲ ವರ್ಷ ಹೋಗಿ ಶಾಸಕರಾಗಿ ಸಚಿವರಾಗಿದ್ದರು. ಈಗ ಬಿ ಜೆ ಪಿಯ ಶಾಸಕರಾಗಿದ್ದರೂ ಕೂಡ ಉಚ್ಚಾಟನೆಗೊಂಡಿರೋದ್ರಿಂದ ಸಂಪೂರ್ಣವಾಗಿ ಕಾಂಗ್ರೆಸ್ನಲ್ಲಿ ತೊಡಗಿಸಿಕೊಂಡಿದ್ದಾರೆ. ಎಲ್ಲರಿಗೂ ಗೊತ್ತಿದೆ, ಆ ವಿಶೇಷ ಬೇಡ. ಆದರೆ ಎಸ್ ಟಿ ಸೋಮಶೇಖರ್ ಅವರು ಮಾತನಾಡುವುದಕ್ಕೆ ಒಂದು ಫೌಂಡೇಶನ್ ಬೇಕು. ಆ ಫೌಂಡೇಶನ್ ಯಾರು? ಅನೇಕರಿಗೆ ಅನ್ನಿಸ್ತಾ ಇರ್ಬೋದು, ಯಾರು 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 ಅಂಥೇಳಿ ಅಂತ. ಎಸ್ ಟಿ ಸೋಮಶೇಖರ್ ಅವರೇ ಕಾರ್ಯಕ್ರಮವೊಂದರಲ್ಲಿ ಡಿ ಕೆ ಶಿವಕುಮಾರ್ ಅವರ ಸಮ್ಮುಖದೊಳಗೆ ನಡೆದಂಥ ಕಾರ್ಯಕ್ರಮ ಹೇಳಿದ್ದಾರೆ, ಇವತ್ತು ನಾನು ರಾಜಕೀಯದಲ್ಲಿ ಪ್ರಾಥಮಿಕ ಸದಸ್ಯತ್ವದಿಂದ ಹಿಡಿದು ರಾಷ್ಟ್ರ ಗೃಹ ನಿರ್ಮಾಣ ಮಂಡಳಿಯ ಉಪಾಧ್ಯಕ್ಷನಾಗುವವರೆಗೆ ಜೊತೆಗೆ ನಿಂತು ಮಾತನಾಡುವುದಕ್ಕೆ ನನಗೆ ಫೌಂಡೇಶನ್ ಡಿ ಕೆ ಶಿವಕುಮಾರ್. ಅವ್ರು ಏನು ಹೇಳಿದ್ರಂತ ಫಸ್ಟ್ ಅದಷ್ಟನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ.
ಸೋಮಶೇಖರ್ ಎಲ್ಲೋ ಇದ್ದಾರೆ ಏನೋ ಇದ್ದಾರೆ ಅಂತಕ್ಕಂಥದ್ದಲ್ಲ. ಇವತ್ತು ರಾಜಕಾರಣದಲ್ಲಿ ನಾನು ಇವತ್ತು ಅವರ ಮುಂದೆ ನಿಂತ್ಕೊಂಡು ಮಾತನಾಡಬೇಕಾದ್ರೆ ಅದು ಫೌಂಡೇಶನ್ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು. ಇಪ್ಪತ್ತಾರು ವರ್ಷದ ಹಿಂದೆ ಸಹಕಾರ ಕ್ಷೇತ್ರಕ್ಕೆ ನನ್ನನ್ನು ತಂದಂತಹದ್ದು, ನ್ಯಾಷನಲ್ಗೆ ಹೋದಂತಹದ್ದು, ಹೌಸಿಂಗ್ ಫೆಡರೇಷನ್ಗೆ ಅಧ್ಯಕ್ಷ ಮಾಡ್ತಕ್ಕಂಥದ್ದು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು. ರಾಜಕಾರಣದಲ್ಲಿ ನನ್ನನ್ನ ಪ್ರಾಥಮಿಕ ಸದಸ್ಯತ್ವದಿಂದ ಇಲ್ಲಿಯ ತನಕ ಬೆಳೆಸ್ತಕ್ಕಂಥದ್ದು ಅವರು. ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಇನ್ನು ಅನೇಕ ನಮ್ಮ ಕ್ಷೇತ್ರದಲ್ಲಿ ಆಗ್ಬೇಕಾದಂತ ಬೇಕಾದಷ್ಟು.
ಇವತ್ತು ನಾನು ನಿಮ್ಮ ಮುಂದೆ ನಿಂತು ಇಷ್ಟೊಂದು ಮಾತನಾಡ್ತಾ ಇದ್ದೇನೆ ಅಂದರೆ ಅದಕ್ಕೆ ಫೌಂಡೇಶನ್ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಅನ್ನುವಂಥ ಮಾತನ್ನು ಎಸ್ ಟಿ ಸೋಮಶೇಖರ್ ಅವರು ಹೇಳಿದ್ದಾರೆ.
ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿ, ಬೆಂಗಳೂರು ಅಭಿವೃದ್ಧಿಯ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಪಾದಯಾತ್ರೆಯನ್ನು ಮಾಡಿ ಪಾರ್ಕ್ಗಳಿಗೆ ಹೋಗಿ ಅಲ್ಲಿ ಅನೇಕ ವಿಚಾರಗಳನ್ನು ತಿಳಿದುಕೊಂಡು ಸಾರ್ವಜನಿಕರೊಂದಿಗೆ ಸಂವಾದವನ್ನು ನಡೆಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೇರೋಹಳ್ಳಿಗೆ ಸೇರಿದಂಥ ಭಾರತ್ ನಗರದ ಗಾಂಧಿ ನಗ ಗಾಂಧಿ ಪಾರ್ಕ್ನೊಳಗೆ ಸಂವಾದದ ಕಾರ್ಯಕ್ರಮ, ಸಮಸ್ಯೆಗಳನ್ನು ಹೇಳುವುದು ಕೇಳುವುದಕ್ಕೆ ಅವಕಾಶ ಮಾಡಲಾಗಿತ್ತು. ಅಲ್ಲಿ ಅನೇಕ ಸಮಸ್ಯೆಗಳನ್ನು ಹೇಳಿದ್ದಾರೆ. ಅದೆಲ್ಲವನ್ನು ಪರಿಶೀಲಿಸುವ ಭರವಸೆಯನ್ನು ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ. ಆರಂಭದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನ ಆಡಿದಂಥ ಎಸ್ ಟಿ ಸೋಮಶೇಖರ್ ಅವರು, ನಾನು ಏನು ಈಗ ಸದ್ಯದ ಅಭಿವೃದ್ಧಿಯನ್ನು ಮಾಡಿದ್ದೇನೆ, ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಹೇಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾತುಗಳನ್ನು ಕೂಡ ಆಡಿದ್ದಾರೆ. ನನ್ನ ಕೈಲಾದ ಸಮಸ್ಯೆಗಳನ್ನು ಬಗೆಹರಿಸ್ತೇನೆ, ಸಮಸ್ಯೆ ಬಗೆಹರಿಸಲಿಕ್ಕಾಗದೇ ಇದ್ದರೆ ಡಿ ಕೆ ಶಿವಕುಮಾರ್ ಅವರು ಡಿ ಸಿ ಎಂ ಅವರ ಮುಖಾಂತರವಾಗಿ ಅದನ್ನು ಬಗೆಹರಿಸುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಅವರು ಭಾಷಣದಲ್ಲೂ ಕೂಡ ಹೇಳಿದ್ದಾರೆ, ಪ್ರಾಥಮಿಕ ಸದಸ್ಯತ್ವದಿಂದ ಅಂದರೆ ರಾಜಕೀಯಕ್ಕೆ ಪ್ರಾಥಮಿಕವಾಗಿ ಹೆಜ್ಜೆ ಇಟ್ಟಾಗಿನಿಂದ ಈ ಗಳಿಗೆಯವರೆಗಿನ ನನ್ನ ಎಲ್ಲ ಹೋರಾಟಕ್ಕೆ, ಮಾತುಕತೆಗೆ, ಬೆಳವಣಿಗೆಗೆ, ಶಾಸಕರಾಗೋದಕ್ಕೆ ಡಿ ಕೆ ಶಿವಕುಮಾರ್ ಅವರೇ ಫೌಂಡೇಶನ್ ಅಂತೇಳಿ ಅಂತ. ಆ ಕಾರ್ಯಕ್ರಮಕ್ಕೆ ಅನೇಕರು ಸಮಸ್ಯೆಗಳನ್ನು ಹೇಳಿದ್ದಾರೆ. ಫಸ್ಟ್ ಕೆಂಗೇರಿ ಉಪನಗರದ ಮೊದಲನೇ ಮುಖ್ಯ ರಸ್ತೆ ಒನ್ ವೇ ಮಾಡಿ ಅನ್ನುವಂಥ ಮನವಿಯಿಂದ, ತಿಪ್ಪೇನಹಳ್ಳಿಯ ಕಸದ ಘಟಕವನ್ನು ತೆಗಿಬೇಕು ಅನ್ನುವಂತಹ ಮನವಿ, ಈ ಖಾತಾದಲ್ಲಿ ಆಗ್ತಾ ಇರತಕ್ಕಂತಹ ತೊಂದರೆ, ಅದೇ ರೀತಿ ಬ್ರಿಡ್ಜ್ ಅಂದರೆ ಕೆಂಗೇರಿಯಿಂದ ಕೆಂಗೇರಿ ಉಪನಗರಕ್ಕೆ ಬರ್ತಾ ಇರತಕ್ಕಂಥ ಬ್ರಿಡ್ಜ್, ಕೆಂಗೇರಿ ಉಪನಗರದಿಂದ ಕೆಂಗೇರಿಗೆ ಹೋಗುವಂಥ ರೈಲ್ವೆ ಗೇಟ್ನ ಹತ್ರ ಮೇಲ್ಸೇತುವೆ ಅಥವಾ ಕೆಳ ಸೇತುವೆ, ಬಿ ಡಿ ಎ ಅಪಾರ್ಟ್ಮೆಂಟ್ಗಳು ಬಿ ಬಿ ಎಂ ಪಿಗೆ ಹ್ಯಾಂಡ್ ಓವರ್ ಮಾಡಬೇಕು ಅನ್ನುವುದರಿಂದ ಹಿಡಿದು ಹತ್ತು ಹಲವು ಸಮಸ್ಯೆಗಳನ್ನು ಸಾರ್ವಜನಿಕರು ಮಾತನಾಡಿದ್ದಾರೆ, ಬಗೆಹರಿಸುವ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ವರದಿಯನ್ನು ನಿಮ್ಮ ಗಮನಕ್ಕೆ ತರ್ತಾ,
ಹಲೋ, ನನ್ನ ಹೆಸರು ಶ್ರೀನಿವಾಸ್ ಹನುಮೇಗೌಡ ಅಂತ ಹೇಳಿ.
ಸ್ವಲ್ಪ ಕೇಳಿ.
Phone number eight seven six two eight triple one seven five. ನಮ್ಮ ಸಮಸ್ಯೆ ಏನಂದ್ರೆ, ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಎಲ್ಲ ಅಭಿವೃದ್ಧಿ ನಮ್ಮ ಸಾಹೇಬರು ಮಾಡಿಕೊಟ್ಟಿದ್ದಾರೆ.
ಏನ್ ಹೆಸರು ಹೇಳಪ್ಪ?
ಶ್ರೀನಿವಾಸ್ ಹನುಮೇಗೌಡ ಅಂತ ಹೇಳಿ. ನಮ್ಗೆ ಏಟ್ ಮೈಲಿಂದ ಮಾಗಡಿ ರೋಡ್ವರೆಗೂ ತುಂಬಾ ಸಮಸ್ಯೆ ಆಗ್ತದೆ. ಯಾಕಂದ್ರೆ ನೆಲಗದ್ರಿನಲ್ಲಿ ಪ್ಲಸ್ ಅಂದ್ರಲ್ಲಿ ಏರೋಹಳ್ಳಿನಲ್ಲಿ ರಸ್ತೆ ತುಂಬಾ ಚಿಕ್ಕದಿರೋದ್ರಿಂದ ಬೆಳಿಗ್ಗೆ ಸಮಯದಲ್ಲಿ ಸ್ಕೂಲ್ಗಳಿಗೆ ಕಾಲೇಜಿಗೆ ಮಕ್ಳು ಬಿಡ್ಬೇಕು ಅಂದ್ರೆ ತುಂಬಾ ಟ್ರಾಫಿಕ್ ಜಾಮ್ ಆಗುತ್ತೆ. ನಾವಂದ್ರೆ ಸೈಡ್ ಅಲ್ಲಿ ಈಗ ಯಾವ್ದಾದ್ರು ಬಡಾವಣೆಯಲ್ಲಿ ಸುತ್ತಾಕೊಂಡು ಹೋಗ್ಬೇಕಾಗುತ್ತೆ. ದಯವಿಟ್ಟು ಅದೊಂದೇ ಸಮಸ್ಯೆ ನಮ್ದು, ಅದೊಂದು ಮಾಡಿಕೊಡಿ ಸರ್. ಏಟ್ ಮೈಲಿಂದ ಮಾಗಡಿ ರಸ್ತೆವರೆಗೂ ರಸ್ತೆ ಅಗಲೀಕರಣ ಮಾಡಿಕೊಡ್ಬೇಕು. ಪ್ಲಸ್ ಅಲ್ಲಿ ನೆಲಗದ್ರಿನಲ್ಲಿ, ಅಂದ್ರಲ್ಲಿ ಪ್ಲಸ್ ಏರೋಹಳ್ಳಿ ಇಲ್ಲಿ ತುಂಬಾ ರಸ್ತೆ ಚಿಕ್ಕದಾಗಿದೆ.
ವಾಸುದೇವ್.
ಸರ್, ನನ್ನ ಹೆಸರು ವಾಸುದೇವ್ ಅಂದ್ಬಿಟ್ಟು. ನಮ್ದು phone number seven nine seven five nine zero two eight six two. ನಾನು ಶ್ರೀ ಮಡಿವಾಳ ಮಾಚಿದೇವ ಅಭಿವೃದ್ಧಿ ಸಂಘದ ವತಿಯಿಂದ ಬಂದಿದ್ದೀವಿ. ಪ್ರೇಮ್ ನಗರ ಡೋಬಿಘಟ್ಟಲ್ಲಿ ಡ್ರೈನೇಜ್ ವಾಟರ್ ಗೋಡೆ ಬಿದ್ದೋಗಿ ನೀರೆಲ್ಲ ಒಳಗಡೆ ಬರ್ತಾ ಇದೆ ಸರ್. ಅದ್ರ ಫೋಟೋಸ್ ಎಲ್ಲ ತಗೊಂಬಂದಿದ್ದೀವಿ. ಇಮಿಡಿಯೇಟ್ ಆಗಿ ನಮಗೆ ತಡೆಗೋಡೆ ಮಾಡ್ಕೊಡ್ಬೇಕು. ಆಮೇಲೆ ನಾವು ವಾಶ್ ಮಾಡ್ತಿರೋಂತಹ ನೀರೆಲ್ಲ ಪೋಲ್ ಆಗ್ತಾ ಇದೆ. ಎಸ್ ಟಿ ಪಿ ಪ್ಲಾನ್ ಮಾಡ್ಕೊಡ್ಬೇಕು ಸರ್. ಇದ್ರ ಬಗ್ಗೆ ಅಧಿಕಾರಿಗಳು ಕೇಳಿದ್ಕೆ ಇದು ನಮಗ್ ಬರಲ್ಲಪ್ಪ, B W S S P ಹತ್ರ ಹೋಗಿ ನೀವು ಮಾತಾಡಿ ಅಲ್ಲಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಸರ್.
ಕುಮಾರಸ್ವಾಮಿ.
ಕುಮಾರಸ್ವಾಮಿ ಅಂತ, nine three four one nine four zero eight six five. ನಮಸ್ಕಾರ ಸ್ವಾಮಿ, ನಾವು Brahmagiri apartment B D A Brahmagiri apartment ವಾಸ ಮಾಡ್ತಾ ಇದ್ದೀವಿ, ಮಾಳಗಾಳ. ಸ್ವಾಮಿ, ನಮ್ದು ಸಮಸ್ಯೆ ಏನಂತಂದ್ರೆ, ನಾವು ಬ್ರಹ್ಮಗಿರಿ ಅಪಾರ್ಟ್ಮೆಂಟ್ ಬಂದಾಗ ನಮಗೆ B W S S B ಅವರು ಒಂದು ವರ್ಷ ಆದ್ಮೇಲೆ ನಮಗೆ ಓ ಸಿ ಕೊಟ್ಟರು ಸ್ವಾಮಿ. ಅದು ಒಂದು ವರ್ಷದ್ದು ನಮ್ದು ಚಾರ್ಜ್ ಕಟ್ಟಿ ಅಂತ ಹೇಳಿದ್ರು. ಅದು ನಮ್ಮ ತಪ್ಪಿಲ್ಲ. ಬಿ ಡಿ
ಓ ಸಿ ಅಂದ್ರೆ ದೊಡ್ಡದ ಚಿಕ್ಕ ಬಿಲ್ಡಿಂಗ್?
ಸ್ವಾಮಿ
ಓ ಸಿ ಅಂದ್ರೆ ಈಗ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಗೊತ್ತಿದ್ಯಾ?
ಅದಲ್ಲ ಸ್ವಾಮಿ, ಇದು ಕಾವೇರಿ ನೀರ್ ಕನೆಕ್ಷನ್ ಸ್ವಾಮಿ.
ಹಾ,
ಅದು ಒಂದು ವರ್ಷ ಲೇಟ್ ಆಗಿ ಕೊಟ್ಟಿದ್ರಿಂದ ನಮ್ಗೆ ಅದು ಅದರ್ ಚಾರ್ಜಸ್ ಮತ್ತೆ ಸ್ಯಾನಿಟರಿ ಚಾರ್ಜಸ್ ಎಲ್ಲ ಸುಮಾರು ಹಾಗೆ ಹದಿನಾಲ್ಕು ಲಕ್ಷ ಆಗಿತ್ತು ಸ್ವಾಮಿ. ಕೊನೆ ಒಂದ್ಸಲ ಇದು ಡಿಸ್ಕನೆಕ್ಷನ್ ಮಾಡ್ಬೇಕಾಗುತ್ತೆ ಅಂತ ಹೇಳಿದ್ರು. ಅವಾಗ ನಾವು ಬಡ್ಡಿನೇ ಸುಮಾರು ಒಂದು ಏಳು ಲಕ್ಷ ಬಡ್ಡಿ ಕಟ್ಟಿದ್ವಿ. ಈಗ ಇನ್ನೂ ನಮ್ದು ಒಂದು ಎಂಟು ಲಕ್ಷ ಬಡ್ಡಿ ಹಂಗೆ ಇದೆ. ತಮ್ಮ ಲಾಸ್ಟ್ ಟೈಮ್ ತಮ್ಮ ಗಮನಕ್ಕೆ ತಂದ್ವಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ, ಇದರಲ್ಲಿ ಜ್ಞಾನ ಭಾರತಿಯಲ್ಲಿ. ಅದ್ರ ಬಗ್ಗೆ ಇನ್ನೂ ಏನು ಆಗಿಲ್ಲ ಸ್ವಾಮಿ. ಅದೊಂದು ಸಮಸ್ಯೆ ಬಗೆಹರಿಸ್ಕೊಡಿ ಅಂತ ಕೇಳ್ಕೊಂತ ಇದ್ದೀನಿ.
ಅರ್ಜಿ ಬಂದಿರಾ?
ಅರ್ಜಿ ಕೊಟ್ಟಿದ್ದೀನಿ ಸ್ವಾಮಿ, ಅಲ್ಲಿ ಕೊಟ್ಟಿದ್ದೀನಿ.
ಓಕೆ ಓಕೆ.
ಮತ್ತೆ ಇನ್ನೊಂದು ಸ್ವಾಮಿ, ನಮ್ಗೆ ಬಿಲ್ಡಿಂಗ್ ಇನ್ನೂ ಹ್ಯಾಂಡ್ ಓವರ್ ಆಗಿಲ್ಲ, ಮತ್ತೆ ನೈನ್ಟೀನ್ ಸೆವೆಂಟಿ ಟೂ ನಲ್ಲಿ ರಿಜಿಸ್ಟ್ರೇಷನ್ ಆಗಿಲ್ಲ. ಮತ್ತೆ ಒಂದು ಜಿಮ್ ಮಾಡಿದ್ದಾರೆ ಸ್ವಾಮಿ. ಮೊನ್ನೆ ಹನುಮಂತರಾಯಪ್ಪ ಅವರು ಮೊನ್ನೆ ಫೋನ್ ಮಾಡಿ ಅದನ್ನ ಜಿಮ್ ಸ್ಯಾಂಕ್ಷನ್ ಆಗಿದೆ ಬಿ ಡಿ ಎ ಕಡೆಯಿಂದ.
ಏನ್ ಏನ್ ಬಿಲ್ಡಿಂಗು?
ಸುಮಾರು ಎರಡು ವರ್ಷ ಆಯಿತು, ಏನು ಆಗಿರ್ಲಿಲ್ಲ. ಇತ್ತೀಚೆಗೆ ಹನುಮಂತರಾಯಪ್ಪ ಸ್ವಾಮಿ ಸಾಹೇಬರು ಫೋನ್ ಮಾಡಿ ಹೇಳಿದಾಗ ಅದು ಜಿಮ್ ಸ್ವಲ್ಪ ಶುರು ಮಾಡಿದ್ರು. ಈಗ ಮತ್ತೆ ಅದನ್ನ ಹಂಗೆ ಸ್ಟಾಪ್ ಆಗಿದೆ ಸ್ವಾಮಿ. ಅರ್ಧಂಬರ್ಧ ಮಾಡಿದ್ದಾರೆ. ಎರಡು ವರ್ಷ ಆಯ್ತು ಸ್ವಾಮಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ.
Okay.
Thank you Swami.
Upkar ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಡಾಕ್ಟರ್ ರವಿಕುಮಾರ್ ಅಂತ. Phone number nine eight four five nine eight double nine double eight. ಎಲ್ಲರಿಗೂ ನಮಸ್ಕಾರ ಸರ್. ನಮ್ಮ ಬಡಾವಣೆಗೆ ಎಲ್ಲಾ ಮೂಲಭೂತ ಸೌಕರ್ಯದಿಂದ ಎಲ್ಲಾ ಮಾಡಿಕೊಟ್ಬಿಟ್ಟಿದ್ದಾರೆ ಶಾಸಕರು. ಒಂದೇ ಒಂದು ನಮ್ಮ ಕ್ಲಬ್ ಹೌಸ್ ಬಿಡಿಎಗೆ ಹ್ಯಾಂಡ್ ಓವರ್ ಆಗೋಗಿದೆ. ನಮ್ಮ ಕ್ಲಬ್ ಹೌಸ್ ಇಪ್ಪತ್ತು ವರ್ಷದಿಂದ ನಮ್ಮ ಅಸೋಸಿಯೇಷನ್ ರಿಜಿಸ್ಟ್ರೇಷನ್ ಆಗಿದೆ. ಸಾಹೇಬ್ರು ಲಾಸ್ಟ್ ವೀಕ್ ಅಲ್ಲಿ ಬಿಡಿಎ ಕಮಿಷನರ್ ಅವ್ರ ಹತ್ರ ಮೀಟ್ ಮಾಡಿಸಿದ್ರು. ಅವರು ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ನಿಮ್ಮ ಮೂಲಕ ಅದೊಂದು ಪ್ರ- ಪ್ರಾಮುಖ್ಯತೆ ಕೊಟ್ಟು ಮಾಡಿಸ್ಕೊಡ್ಬೇಕು ಅಂತ ಕೇಳ್ತಾ ಇದೀವಿ ಸರ್. ಅಸೋಸಿಯೇಷನ್ ಹೆಸರಿಗೆ ಇಪ್ಪತ್ತು ವರ್ಷದಿಂದ ಅಸೋಸಿಯೇಷನ್ ಇದೆ. Developer has handed over to B D A B D A ಇಂದ ನಮಗೆ ಸಿ ಎ ಪ್ರಕಾರವಾಗಿ ಏನಾರ ಮಾಡಿಸ್ಕೊಡ್ಬೇಕಾಗಿ ವಿನಂತಿಸ್ತೀವಿ ಸರ್. ಮತ್ತೆ ಬಿ ಡಿ ಎ ಪಾರ್ಕ್ ಒಂದು ನಮ್ದು ಏನೂ ಮಾಡದೆ ಹಾಗೆ ಉಳಿಕೆ ಆಗಿದೆ ಸರ್. ಏನು B D A park three, Upkar layout sir, Upkar layout B D A park three ಅದನ್ನ ಬಿ ಬಿ ಎಂ ಪಿಗೆ ಹ್ಯಾಂಡ್ ಓವರ್ ಆಗಿದೆ ಅಂತ ಹೇಳ್ತಾರೆ.
ಯಾವ್ದು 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 area?
ದಾಖಲೆ.
ಅಲ್ಲೇ ಹೇಳಿದೆ ನಾನು, ಎಸ್ ಟಿ ಸೋಮಶೇಖರ್ ಮಾತಾಡೋದಕ್ಕೆ ಫೌಂಡೇಶನ್ ಯಾರು ಗೊತ್ತಾ ಅನ್ನುವಂಥ ಪೂರ್ಣ ವಿವರವನ್ನು ನಿಮಗೆ ಕೊಟ್ಟಿದ್ದೇನೆ. ಇದು ಒಂದು ಪಾರ್ಟ್. ಎರಡನೇ ಪಾರ್ಟ್, ಎರಡು ವರ್ಷ ವೆಯ್ಟ್ ಮಾಡಿ. ಏನು ಸರ್ ಇದು? ಸೋಮಶೇಖರ್ ಅವರ ಸುದ್ದಿ ಮುಗಿದ ತಕ್ಷಣ ಎರಡು ವರ್ಷ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀರಿ, ಯಾರಿಗೆ? ಅನುಮಾನ ಪಡಬೇಡಿ, ಸೋಮಶೇಖರ್ ಅವರ ವಿಚಾರ ಅಲ್ಲ, ಸೋಮಶೇಖರ್ ಅವರ ಸುದ್ದಿ ಆಯಿತು. ಈಗ ಕೇಂದ್ರ ಸಚಿವ, ಜಾತ್ಯತೀತ ಜನತಾದಳದ ಮುಖಂಡ, ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾ, ಸಾರ್ವಜನಿಕರು ಇನ್ನೆರಡು ವರ್ಷ ಕಾಯಿರಿ, ಕಾಂಗ್ರೆಸ್ಸಿನ ದೀಪಾವಳಿ ಕೊಡುಗೆಯನ್ನು ತಿರಸ್ಕರಿಸಿ ಎರಡು ವರ್ಷದೊಳಗೆ ನಂತರ ನಿಮ್ಮೆಲ್ಲ ಅನುಕೂಲವಾಗುತ್ತೆ ಅಂಥೇಳಿ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ. ಅರೆ, ಹಂಗಾರೆ ಎರಡು ವರ್ಷದಲ್ಲಿ ಏನಾಗೋಗ್ಬಿಡುತ್ತೆ, ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತಾ ಅಂತ ಅಂದ್ಕೊಳ್ಬಹುದು. ಎರಡು ಎರಡು ವರ್ಷಕ್ಕೆ ರಾಜ್ಯದ ಚುನಾವಣೆ ಬರುತ್ತೆ. J D S B J P ಅಂದರೆ ಎನ್ ಡಿ ಎ ಮೈತ್ರಿಕೂಟದ ಅಡಿಯೊಳಗೆ ವಿಧಾನಸಭೆಯ ಚುನಾವಣೆ ಆಗುತ್ತೆ. ಚುನಾವಣೆ ಆದ ಮೇಲೆ ಮುಖ್ಯಮಂತ್ರಿ ಯಾರು? ಜೆ ಡಿ ಎಸ್ನವರಾಗಬಹುದಾ? ಕುಮಾರಸ್ವಾಮಿಯವರೇ ಬಂದು ಕುಳಿತುಕೊಳ್ಳಬಹುದಾ ಅನ್ನುವಂಥ ಚರ್ಚೆ ಇರಬಹುದೇನೋ, ಅಥವಾ ಆ ಸುಳುವು ಇರಬಹುದೇನೋ, ಅಥವಾ ದೆಹಲಿಯ ಬಿ ಜೆ ಪಿಯ ಹೈಕಮಾಂಡಿಗೆ ಎಚ್ ಡಿ ಕುಮಾರಸ್ವಾಮಿಯವರ ಮೇಲೆ ಒಲವು ಜಾಸ್ತಿ ಇರ್ಬೋದೇನೋ ಗೊತ್ತಿಲ್ಲ. ಆ ಅರ್ಥದಲ್ಲಿ ಹೇಳಿದ್ರೋ ಅಥವಾ ಹೇಳಿಲ್ವೋ ಗೊತ್ತಿಲ್ಲ. ಅವ್ರು ಹೇಳ್ತಾ ಇರ್ತಕ್ಕಂಥದ್ದು, ಕಾಂಗ್ರೆಸ್ನವರು ದೀಪಾವಳಿ ಕೊಡುಗೆ ಅಂತೇಳಿ ಏನು ಕೊಟ್ಟಿದ್ದಾರೆ, ಓ ಸಿ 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 ಮತ್ತೊಂದು ಮುಗಿದೊಂದು ಈ ಖಾತಾ ಬಿ ಖಾತಾದಿಂದ ಎ ಖಾತಾಕ್ಕೆ ಅಂತೇಳಿ ಅಂತ, ಅದೇನೂ ಮಾಡಬೇಡಿ, ನೀವು ಮನೆ ಹಾಳು ಮಾಡಿಕೊಳ್ಳಬೇಡಿ ಅಂಥೇಳಿ ಎಚ್ ಡಿ ಕುಮಾರಸ್ವಾಮಿಯವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಸುಮ್ಮನೆ ಬಿಟ್ಟುಬಿಡಿ, ಇನ್ನೆರಡು ವರ್ಷ ಸುಮ್ಮನೆ ಇದ್ಬಿಡಿ, ವೆಯ್ಟ್ ಮಾಡಿ, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಅಂದ್ರೆ ಅರ್ಥ ನಾವು ಬರ್ತೀವಿ, ಎಲ್ಲವನ್ನು ಸರಿ ಮಾಡ್ತೀವಿ. ಈ ಕಾಂಗ್ರೆಸ್ ಮಾಡ್ತಾ ಇರ್ತಕ್ಕಂಥದ್ದು ಮನೆ ಹಾಳು ಮಾಡಿಕೊಳ್ಳುವ ಕೆಲಸ ಅನ್ನುವಂಥದ್ದು ಸೂಚ್ಯವಾಗಿ ಹೇಳಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ಏನು ಹೇಳಿದ್ದಾರೆ ಎನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಈ ಪರಿಸ್ಥಿತಿಗಳು ಯಾಕೆ ಬರೋದು ಬಡವರಿಗೆ? ಇವತ್ತು ಹದಿನೈದು ಸಾವಿರಕ್ಕೋ ಇಪ್ಪತ್ತು ಸಾವಿರಕ್ಕೋ ತಗೊಂಡು ಅವನೇನೋ ಒಂದು ಸಣ್ಣ ಮನೆ ಕಟ್ಕೊಂಡಿರ್ತಾನೆ. ಈಗ ನೀವು ಐದು ಪರ್ಸೆಂಟು ಟ್ಯಾಕ್ಸ್ ಹಾಕಿದ್ರೆ ಅದಕ್ಕೆ ಐದು ಪರ್ಸೆಂಟು ಅಂದರೆ ಅವನೀಗ ಸಾಲ ತಗೊಂಡು ಪ್ರೈವೇಟಲ್ಲೋ ಎಲ್ಲ ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ತಗೊಂಡು ಮನೆ ಕಟ್ಕೊಂಡವನೇ. ಈಗ ನೀನು ಏ ಏ ಖಾತಾ ಮಾಡಿಕೊಡ್ತೀವಿ, ಪರಿವರ್ತನೆ ಮಾಡಿಕೊಡ್ತೀವಿ, ದುಡ್ಡು ಕಟ್ಟು ಅಂತ ಐದು ಪರ್ಸೆಂಟ್ ಹಾಕಿ ಮೂರ್ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಕಟ್ಟಬೇಕು ಅಂದರೆ ಆ ಮೂರ್ನಾಲ್ಕು ಲಕ್ಷ ಕಟ್ಟಕ್ಕೆ ಮತ್ತಿನ್ನೊಂದು ಸಾಲ ಮಾಡಬೇಕು ಅವನು.
ಇದು ಪರಿಸ್ಥಿತಿ. ಈ ಸರ್ಕಾರದಲ್ಲಿ ದುಡ್ಡಿಲ್ಲ, ಖಜಾನೆಯಲ್ಲಿ ಲೂಟಿ ಮಾಡಾಗಿದೆ, ಹಗಲ್ ದರೋಡೆ, ಹೇಳರ್ ಕೇಳರ್ ಯಾರೂ ಇಲ್ಲ. ಈಗ ದುಡ್ಡಿಲ್ಲ ಖಜಾನೆಯಲ್ಲಿ, ದುಡ್ಡು ಬೇಕಲ್ಲ, ಖಜಾನೆ ತುಂಬಿಸ್ಬೇಕಲ್ಲ, ಅದಕ್ಕೀಗ ಈ ಸ್ಕೀಮ್ ತಂದವ್ರೆ. ನಾನು ಈ ರಾಜ ಈ ಸ್ಕೀಮ್ ನೋಡೋಣ, ನೂರು ದಿವಸನ ಕೊಟ್ಕೊಂಡವ್ರೆ, ಎಷ್ಟು ಜನ ಅರ್ಜಿ ಹಾಕ್ತಾರೋ ನೋಡೋಣಂತೆ. ಆದ್ರೆ ಒಂದು ಈ ನಾಡಿನ ಜನತೆಗೆ ನಾನು ಹೇಳ್ತೇನೆ, ನೀವಿನ್ನು ಎರಡು ವರ್ಷ ವೆಯ್ಟ್ ಮಾಡಿ, ಈ ಸರ್ಕಾರದ ಅವಧಿ ಇದೆ, ಯಾರು ದುಡ್ಡು ಕಟ್ಟಕ್ಕೆ ಹೋಗಬೇಡಿ, ಯಾರು ರೆಗ್ಯುಲರೈಸು ಮಾಡಿಸ್ಕೊಳಕ್ಕೆ ಹೋಗಬೇಡಿ, ಇವೆಲ್ಲ ಬೋಗಸ್ ಇದು. ನಾನು ಓಪನ್ ಆಗಿ ಕರೆ ಕೊಡ್ತೀನಿ, ನೀವು ಯಾರು ಇದಕ್ಕೆ ನಾಲ್ಕು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಹಿಂದೆ ಏನು ಸಿಸ್ಟಮ್ ಇತ್ತು ಆ ಸಿಸ್ಟಮ್ನಲ್ಲೇ ನಿಮಗೆ ಸುಲಭವಾಗಿ ನಿಮ್ಮ ಆಸ್ತಿ ನಿಮಗೆ ಯಾವ ರೀತಿ ಹಣ ಖರ್ಚಿಲ್ಲದೆ ನಿಮಗೆ ದೊರಕಬೇಕು, ಆ ಕೆಲಸ ಮಾಡಿಸ್ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ, ಜನತಾದಳದ ಜವಾಬ್ದಾರಿ. ಈ ದಾರಿ ತಪ್ಪತಕ್ಕಂಥ ಕೆಲಸ ದೀಪಾವಳಿ ಉಡುಗೊರೆ, ಇದಕ್ಕೆ ದಾರಿ ತಪ್ಕೋಬೇಡಿ, ನಿಮ್ಮ ಮನೆ ಹಾಳು ಮಾಡ್ಕೋಬೇಡಿ. ಈ ನಾಡಿನ ಜನತೆಗೆ ಇಷ್ಟು ವರ್ಷಲೇ ಕಾದಿದ್ದೀರಿ, ಬ್ಯಾಂಕ್ ಸಾಲ ಸಿಕ್ಕಿಲ್ಲ ಅದು ಸಿಕ್ಕಿಲ್ಲ ಅಂತಕ್ಕಂಥ ಒಂದು ಪರ್ಸೆಂಟೇಜ್ ಇರ್ಬೋದು. ಆ ಸೈಟ್ ಮಾಡೋನೇ ಬ್ಯಾಂಕ್ ಸಾಲನೂ ಕೊಡಿಸ್ತೇನೆ ಮನೆ ಕಟ್ಕೊಳ್ಳೋಕ್ಕೆ, ಅದು ಸಿಸ್ಟಮ್ ಇಲ್ಲಿದೆ, ಅದು ಗೊತ್ತು ನನಗೆ. ಆದ್ದರಿಂದ ನೀವು ಮತ್ತಿನ್ನೊಂದು ಸಾಲ ಮಾಡಿ ಇದು ಕಟ್ಕೊಂಡು ಏನೋ ರೆಗ್ಯುಲರೈಸ್ ಮಾಡ್ತಾರೆ ಅಂತೇಳಿ ತಲೆ ಕೆಡಿಸ್ಕೋಬೇಡಿ. ಹಿಂದೆ ಹಲವಾರು ಸರ್ಕಾರಗಳಲ್ಲಿ ಅತ್ಯಂತ ಕಡಿಮೆ ದರದಲ್ಲಿ ನಿಮ್ಮ ಒಂದು ಓನರ್ಶಿಪ್ನ ಹಿಂದಿನ ಕೆಲವು ಸರ್ಕಾರದಲ್ಲಿ ಏನು ಉಳಿಸ್ಕೊಟ್ಟಿರೋದು, ಜನತಾದಳ ಸರ್ಕಾರ ಇದ್ದಾಗಲೇ ಉಳಿಸ್ಕೊಟ್ಟಿರೋದು, ಕೋಟ್ಯಾಂತರ ಕುಟುಂಬಗಳು ಉಳಿಸಿದ್ದೀವಿ ಜನತಾದಳ ಸರ್ಕಾರ ಇದ್ದಾಗ. ಈಗಲೂ ಹೇಳ್ತೇನೆ, ಈ ಚಾಲೆಂಜನ್ನು ನಾನು ಸ್ವೀಕಾರ ಮಾಡ್ತೀನಿ ಈ ಬ ನಾಡಿನ ಬೆಂಗಳೂರು ನಗರದ ನಾಗರಿಕರಿಗೆ. ಇವತ್ತೇನೋ ಇದ್ರ ಜೊತೆಗೆ ಈಗ ಅದೆಂಥದ್ದು ತಾಲೂಕು ಲೆವೆಲಲ್ಲೂ ಮಾಡ್ತಾರಂತೆ, ಅಲ್ಲೇನೋ ಸಾವಿರದ ಇನ್ನೂರು ಕೋಟಿ ಎಕ್ಸ್ಪೆಕ್ಟ್ ಮಾಡ್ತಾವ್ರಂತೆ ಸರ್ಕಾರದ ಖಜಾನೆ ತುಂಬಿಸ್ಕೊಳ್ಳೋಕ್ಕೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಜನಕ್ಕೆ ಈ ಸರ್ಕಾರ ದಾರಿ ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ, ಹಗಲು ದರೋಡೆ ಕೆಲಸ ಮಾಡಲಿಕ್ಕೆ ಹೊರಟಿದ್ದಾರೆ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀವು ಮರಳಾಗಬೇಡಿ. ಇದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ನಿಮ್ಮನ್ನು ಉಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮದು.
ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದಂಥದ್ದನ್ನು ನೀವು ಗಮನಿಸಿದ್ರಿ. ಎರಡು ವರ್ಷ ವೆಯ್ಟ್ ಮಾಡಿ ನಿಮಗೆ ಎಲ್ಲ ಅನುಕೂಲಗಳನ್ನು ಮಾಡಿಕೊಡುತ್ತೇವೆ, ನಾವಿದ್ದಾಗ ಏನಾಗಿತ್ತು, ಈಗೇನಾಗಿದೆ, ದೀಪಾವಳಿಯ ಕೊಡುಗೆಯ ಹೆಸರಿನಲ್ಲಿ ಹೇಗೆ ಕಾಂಗ್ರೆಸ್ ಲೂಟಿ ಮಾಡ್ತಾ ಇದೆ ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ.
ಇದೆರಡೂ ನೋಡಿದಾಗ ನನಗನ್ನಿಸುವಂಥದ್ದು ಕಾಂಗ್ರೆಸ್ಸು ಸಕ್ರಿಯವಾಗಿದೆ, ಜೆ ಡಿ ಎಸ್ಸು ಸಕ್ರಿಯವಾಗ್ತಾ ಇದೆ. ಸರಿ, ಈಗೇನು ಅಂದರೆ ಬಿ ಜೆ ಪಿ ಏನು ಅನ್ನುವ ಪ್ರಶ್ನೆ ಆರಂಭವಾಗಿದೆ. ಆ ಪ್ರಶ್ನೆಗಳು ಏನು ಎತ್ತ ಎನ್ನುವಂಥ ಮುಂದಿನ ದಿವಸಗಳಲ್ಲಿ ಹೇಳೋಣ. ರಾಜ್ಯ ಬಿ ಜೆ ಪಿ ಏನಾಗಿದೆ, ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಯಶವಂತಪುರ ಕ್ಷೇತ್ರದ ಬಿ ಜೆ ಪಿ ಏನಾಗಿದೆ ಅಂತೇಳಿ ಅಂತ. ಯಶವಂತಪುರ ಕ್ಷೇತ್ರದ ಬಿ ಜೆ ಪಿಯ ಕಥೆಯಂತೂ ಒಂದು ರೀತಿ ಒಳಗೆ I C U ಒಳಗಿದೆಯೇನೋ ಅಂತ ಹಲವರು ಮಾತನಾಡ್ತಿದ್ದಾರೆ. ನಾವೇನು ಹೇಳ್ತಾ ಇಲ್ಲ, ನಮ್ಗೆ I C U ಒಳಗಿದ್ರೇನು ಅಥವಾ ಇನ್ನೊಂದು ಕಡೆಗೆ ಶಿಫ್ಟ್ ಆದ್ರೇನು. I C U ಒಳಗೆ ಪೂರ್ತಿ ಆದಮೇಲೆ ಎಲ್ಲಿ ಶಿಫ್ಟ್ ಆಗುತ್ತೆ ಗೊತ್ತಲ್ವಾ? ಶಿಫ್ಟ್ ಆದ್ರೇನು, ಇದ್ರೇನು, ಇಲ್ದಿದ್ರೇನು, ಯಾರು ಬರ್ತಾರೋ ಯಾರು ಹೋಗ್ತಾರೋ ಅದರ ಕತೆ ಬೇಡ. ಒಟ್ಟಿನೊಳಗೆ ಜನ ಮಾತಾಡ್ತಾ ಇರ್ತಕ್ಕಂಥದ್ದು ಯಶವಂತಪುರ ಕ್ಷೇತ್ರದೊಳಗೆ ಬಿ ಜೆ ಪಿ ಸದ್ಯಕ್ಕೆ I C U ಒಳಗಿದೆ. I C ಯುಯಿಂದ ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡೋದಕ್ಕೆ ಮುಖಂಡರುಗಳು ತಯಾರಿಲ್ಲ. ಜನರಲ್ ವಾರ್ಡಿಗೆ ಬಂದಾದ್ಮೇಲೆ ಡಿಸ್ಚಾರ್ಜ್ ಮಾಡಿ ಅಖಾಡಕ್ಕೆ ಬಿಡೋದು ಆಮೇಲೆ, ಅದು ನೋಡೋಣ ಏನಾಗುತ್ತೆ ಅಂಥೇಳಿ ಅಂತ. ಹಾಗಾಗಿ ಒಟ್ಟಿನೊಳಗೆ ಎಸ್ ಟಿ ಸೋಮಶೇಖರ್ ಮಾತಾಡೋದಕ್ಕೆ ಫೌಂಡೇಶನ್ ಯಾರು ಗೊತ್ತಾ ಅನ್ನುವಂಥ ಮೊದಲನೇ ಭಾಗದ ಸುದ್ದಿಯನ್ನು ಕೊಟ್ಟಿದ್ದೇನೆ. ಎರಡು ವರ್ಷ ವೆಯ್ಟ್ ಮಾಡಿ ಅನ್ನುವಂಥ ಎಚ್ ಡಿ ಕುಮಾರಸ್ವಾಮಿ ಅವರ ಸುದ್ದಿಯನ್ನು ಕೊಟ್ಟಿದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.